ಸಾವಿರದ ಒಂಬೈನೂರ ತೊಂಬತ್ತಾರು ಕೋಟಿ, ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತಾರು ಕೋಟಿ ಹಣ ಬಂದಿದೆ. ಮನಮೋಹನ್ ಸಿಂಗ್ ಅವರು ಕೂಡ ಹತ್ತು ವರ್ಷ ಪ್ರೈಮ್ ಮಿನಿಸ್ಟರ್ ಇದ್ರು, ಅವಾಗೂ ಕೂಡ ಪ್ರವಾಹ ಬಂದಿದೆ, ಬರಗಾಲ ಬಂದಿದೆ. ಅವಾಗ ನಿಮ್ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಯಾವಾಗಿತ್ತು, ಅವರೆಷ್ಟು ಕೇಳಿದ್ರು, ನೀವೆಷ್ಟು ಬಿಡುಗಡೆ ಮಾಡಿದಿರಿ ಅಂತಂದ್ರೆ ಮೂರ್ ಸಾವಿರದ ಆರ್ನೂರ ಅರವತ್ತೈದು ಕೋಟಿ ಬಿಡುಗಡೆ ಮಾಡಿದ್ದಾರೆ ಹತ್ತು ವರ್ಷದಲ್ಲಿ. ಮೂರ್ ಸಾವಿರದ ಆರ್ನೂರ ಅರವತ್ತೈದು ಕೋಟಿಯಲ್ಲಿ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತಾರು ಕೋಟಿಯಲ್ಲಿ ಹತ್ತತ್ರ ಒಂಬತ್ತು ಸಾವಿರ ಕೋಟಿ ಚಿಲ್ಲರೆ ಹೆಚ್ಚು ನಾವು ಹಣ ಬಿಡುಗಡೆ ಮಾಡಿದ್ದೀವಿ. ಸಿದ್ದರಾಮಯ್ಯ ಅವರಿಗೆ ಸ್ವಲ್ಪ ಏನು ಸಾಮಾನ್ಯ ಜ್ಞಾನ ಬೇಡವಾ ಹರತಾಳ ಮಾಡೋಕ್ಕೆ? ಖಾಲಿ ಚಂಬಿನ ಪ್ರದರ್ಶನ. ಆಕ್ಚುಲಿ ಖಾಲಿ ಚಂಬು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರಿಗೆ, ರಾಜ್ಯದ ಜನರಿಗೆ ಖಾಲಿ ಚಂಬು ಕೊಟ್ಟಿದೆ ಈ ಸರ್ಕಾರ. ನೀರ್ ಕೂಡ ಕುಡಿಯಕ್ ಕೊಡದ್ ಕೊಡೋದಕ್ಕಾಗದೆ ಇರ್ತಕ್ಕಂಥ ಜೋಬದ್ರಿಗೇಡಿ ಸರ್ಕಾರ, ಇರ್ರೆಸ್ಪಾನ್ಸಿಬಲ್ ಗವರ್ನಮೆಂಟ್. ಬರೇ ಮನುಷ್ಯರಿಗಲ್ಲ, ಪ್ರಾಣಿಗಳಿಗೆ, ಪಶು ಪಕ್ಷಿಗಳಿಗೆ ಕೂಡ ಮೇವು ನೀರನ್ನ ಕೊಡದೆ ಇರ್ತಕ್ಕಂಥ ಇನ್ಹ್ಯೂಮನ್ ಗವರ್ನಮೆಂಟ್. ಹಾಗಾಗಿ ಈ ವಿಷಯದ ಬಗ್ಗೆ ದ್ವೇಷದ ರಾಜಕಾರಣನ ಮಾಡೋದನ್ನ ಕೈ ಬಿಡಬೇಕು ಮತ್ತು ಸಾರಾ ಸಾರ ಶ್ವೇತಪತ್ರವನ್ನ ಹೊರಡಿಸಿ ನೀವು. ನಾನು ಆಗ್ರಹ ಪಡಿಸ್ತೇನೆ. ಆ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವರು ಏನು ಮೂರ್ ಸಾವಿರದ ಆರ್ನೂರ ಅರವತ್ತೈದು ಕೋಟಿ ಬಿಡುಗಡೆ ಮಾಡಿದ್ದಾರೆ, ನಾವೇನು ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತಾರು ಕೋಟಿ ಬಿಡುಗಡೆ ಮಾಡಿದೀವಿ. ಇದನ್ನ ಹೇಳಿ, ಇದನ್ನ ಪದೇ ಪದೇ ಅಕ್ಕಿ ಅಕ್ಕಿ ವಿಷಯದಲ್ಲೂ ಹಾಗೆ ರಾಜಕಾರಣ ಮಾಡ್ತಿದ್ದಾರೆ. ನಾವೇ ಕೊಡ್ತಿರೋದು ಅಕ್ಕಿನ, ನೀವೆಲ್ಲಿ ಕೊಡ್ತಾ ಇದ್ದೀರಿ ಅಕ್ಕಿ ರೈತರಿಗೆ? ನಾವೇ ಕೊಡ್ತಿರೋದು ಆರು ಸಾವಿರ, ನೀವೆಲ್ಲಿ ಕೊಡ್ತಾ ಇದ್ದೀರಿ? ಹಾಗಾಗಿ ಯಾವುದೇ ವಿಷಯಕ್ಕೆ ಬಂದ್ರೆ ಈ ಸರ್ಕಾರ ಏನೇನು ಜನಪರವಾಗಿ ಮಾಡಿಲ್ಲ. ಫಾರ್ ಎಕ್ಸಾಂಪಲ್, ಒಂದು ಮನೆಗೆ ಬೇಕಾಗಿರುವಂತ ನೀರು ನಾವು ಕೊಡ್ತಾ ಇದ್ದೀವಿ, ಅಕ್ಕಿ ಕೊಡ್ತಾ ಇದ್ದೀವಿ, ಅಡಿಗೆ ಮಾಡ್ಕೊಳ್ಳೋಕೆ ಗ್ಯಾಸ್ ಕೊಡ್ತಾ ಇದ್ದೀವಿ, ಮನೆಗೊಂದು ಶೌಚಾಲಯ ಕೊಟ್ಟಿದ್ದೇವೆ, ಬೆಳಕಿಗೆ ಎಲ್ ಇ ಡಿ ಬಲ್ಬ್ ಕೊಟ್ಟಿದ್ದೇವೆ, ರಸ್ತೆ ಕೊಟ್ಟಿದ್ದೇವೆ, ಮತ್ತೆ ನರೇಗಾ ಇದರಲ್ಲಿ ಹತ್ತತ್ರ ಸುಮಾರು ಎಷ್ಟು ನಾನೂರು ರೂಪಾಯಿ ಹತ್ತತ್ರ ಕೋಟಿ, ನಾನೂರ ಹತ್ ನಾನೂರು ರೂಪಾಯಿ ಹತ್ರ ಕೂಲಿ, ಮುನ್ನೂರ ತೊಂಬತ್ತೊಂಬತ್ತ
ಮುನ್ನೂರ ಎಂಬತ್ತಾರು.
ಇನ್ನೂರ ಆ ಅಷ್ಟು ಹಣವನ್ನು ಒಬ್ರಿಗೆ ಕೂಲಿ ಕೊಡ್ತಾ ಇದ್ರು.
ಇನ್ನು ಮುನ್ನೂರ ಎಂಬತ್ತಾರು.
ನೀವೇನ್ ಕೊಟ್ಟಿದ್ರಿ? ನಾನು ಹೇಳ್ತೀನಿ, ಯು ಪಿ ಎ ಗೌರ್ಮೆಂಟ್ ಇದ್ದಾಗ ನೀವು ಕೊಡ್ತಿದ್ದಿದ್ದು ಎಷ್ಟಪ್ಪ ನರೇಗಾಕ್ಕೆ ಅಂತ ಹೇಳಿದ್ರೆ ಅರವತ್ ಸಾವಿರ ಕೋಟಿ. ನಾವು ಒಂದು ಲಕ್ಷ ಕೋಟಿ ನರೇಗಾಕ್ಕೆ. ಪಂಚ ಗ್ರಾಮ ಪಂಚಾಯತಿಗಳಿಗೆ ನೀವಿದ್ದಾಗ ಏಳೆಂಟು ಲಕ್ಷ ರೂಪಾಯಿ ಬರ್ತಿರ್ಲಿಲ್ಲ, ನಾವು ಮೂವತ್ತು ಲಕ್ಷ, ಮೂವತ್ತೈದು ಲಕ್ಷ, ನಲವತ್ತು ಲಕ್ಷ, ಒಂದು ಕೋಟಿವರೆಗೆ ಒಂದೊಂದು ಗ್ರಾಮ ಪಂಚಾಯತ್ಗೆ ಹಣ ಬರ್ತಾ ಇದೆ. ಹಾಗಾಗಿ ಯು ಪಿ ಎ ಸರ್ಕಾರ ನಮ್ಮ ದೇಶಕ್ಕೆ ಫಿಟ್ ಆಗ್ಲಿಲ್ಲ, ನಮ್ಮ ದೇಶಕ್ಕೆ ಅನ್ಯಾಯ ಮಾಡಿತು. ಈಗಲೂ ಕೂಡ ಅದೇ ಸರ್ ರೀತಿ ಕಾಂಗ್ರೆಸ್ ಗೌರ್ಮೆಂಟ್ ಏನಿದೆ, ಸಿದ್ದರಾಮಯ್ಯ ಗೌರ್ಮೆಂಟ್.